ಸೊ ಎಲ್ರಿಗೂ ನಮಸ್ಕಾರ. ಸುಮಾರು ಸಲ ಏನಿಂದು ಕನ್ಸಲ್ಟೇಷನಲ್ಲಿ ಮೊಬೈಲ್ ನಂಬರ್ ಡಿಸೈನ್ ಆಗಲಿ, ಇದ್ರದ್ದು ಏನು ಪ್ರೊಸೀಜರ್ ಏನು, ಪ್ರಾಸೆಸ್ ಏನು ಸುಮಾರು ಸಲ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾವು ಒಂದು ಏಳರಿಂದ ಎಂಟು ಕಾನ್ಸೆಪ್ಟ್ಗಳು ಅಂದರೆ ನ್ಯೂಮರಾಲಜಿ ಪ್ರಕಾರ ಏನನ್ನು ನೋಡಬೇಕು ಅದನ್ನು ನಾವು ಚೆಕ್ ಮಾಡ್ತೀವಿ. ಅದ್ರ ಮೇಲೇ ನಿಮಗೆ ಒಂದು ನಂಬರ್ನ ಫೈನಲ್ ಮಾಡೋದು. ಅದ್ರಲ್ಲಿ ನೋಡಿ ಇಲ್ಲೇನು ಕಾಣಿಸ್ತಿದೆ ನಿಮ್ಮ ಡೇಟ್ ಆಫ್ ಬರ್ತ್, ಇಷ್ಟನ್ನು ಮಾತ್ರ ಕೊಡ್ತೀರಾ, ಇದು ಮಿಕ್ಕಿದ್ದೆಲ್ಲ ನಾವು ಲೆಕ್ಕ ಹಾಕುವಂಥದ್ದು. ಅದರಲ್ಲಿ ಒಂದು ನಂಬರ್ಗೆ ಇಷ್ಟು ಕೆಲಸ ಬೀಳುತ್ತೆ. ಇದ್ರ ಹಿಂದೆ ವೇದಿಕ್ ಗ್ರಿಡ್ ಅಂತ ಹೇಳ್ತೀವಿ, ಇದನ್ನು ಬರಿತೀವಿ. ಯೂಟ್ಯೂಬಲ್ಲಿ ಯಾರೂ ಇದನ್ನು ಎಕ್ಸ್ಪ್ಲೇನ್ ಮಾಡಿಲ್ಲ, ನಾನು ಕೂಡ ವೀಡಿಯೋಸ್ ಮಾಡಿಲ್ಲ ಇದನ್ನು. ಮುಂದೆ ಮಾಡ್ತೀನಿ ಇದು, ಬಟ್ ಇದನ್ನು ಉಪಯೋಗಿಸೋದು ಕರೆಕ್ಟಾಗಿ ಉಪಯೋಗಿಸ್ಬೇಕು. ಸೊ ಕನ್ಫ್ಯೂಸ್ ಆಗ್ತಾರೆ ಅಂತ ಮಾಡಿಲ್ಲ. ಇನ್ನು ಲೋಶೋ ಗ್ರಿಡ್ ಬಗ್ಗೆ ಸುಮಾರು ಸಲ ವೀಡಿಯೋಸ್ಗಳು ಹಾಕಿದ್ದೀನಿ, ನಿಮಗೂ ಅದು ಐಡಿಯಾ ಇದೆ. ಲಕ್ಕಿ ನಂಬರ್ನ ಫುಲ್ ಹುಡುಕ್ತೀವಿ, ಯಾವ್ಯಾವ ನಂಬರ್ಸ್ ಇರಬೇಕು ಇರಬಾರ್ದು ಪ್ರತಿಯೊಂದು ಇಲ್ಲಿ ಲೆಕ್ಕ ಹಾಕ್ತೀವಿ. ನಿಮ್ಮ ಹೆಸರು, ಹೆಸರಲ್ಲಿರುವಂಥ ಒಂದು ಸೌಂಡ್ಗಳು, ಯಾವ ಪದಗಳಿರಬಾರ್ದು, ಹೆಸರಿನ ಸಂಖ್ಯೆ, ಇಲ್ಲಿ ಯಾವ್ಯಾವ ರೀತಿಯ ಟೋಟಲ್ಗಳು ಬರ್ತಾ ಇದೆ, ಏನಾಗ್ತದೆ ಅಂತ, ಮತ್ತು ನಿಮ್ಮ ಪರ್ಸನಲ್ ಇಯರ್ ಅಂತ ಒಂದು ಟಾಪಿಕ್ ಬರುತ್ತೆ ಅದು, ಮತ್ತು ಇನ್ನು ಕೆಲವು ಕ್ಯಾಲ್ಕುಲೇಷನ್ಸ್ಗಳು ಅನ್ನೋ ನಿಮ್ಮ ಸ್ವಭಾವ ಯಾವ ರೀತಿ ಇರುತ್ತೆ, ಏನು ಎತ್ತ ವಗೇರ ವಗೇರ ಅದು. ಮತ್ತು ಈ ಒಂದು ಡೇಟ್ ಆಫ್ ಬರ್ತಿಂದಲೇ ನಿಮ್ಮ ಕೆಲಸ ಯಾವ್ದು ಮಾಡ್ತಿರ್ತೀರೋ ಅಥವಾ ಯಾವ ಕೆಲಸ ಮಾಡ್ಬೋದು, ಈ ಥರ ಒಂದು ಏಳರಿಂದ ಎಂಟು ಟಾಪಿಕ್ನ ನೋಡ್ತೀವಿ. ನೋಡಿ ಅದರಲ್ಲಿ ನಿಮ್ಮ ಒಂದು ವರ್ಷ ಯಾವ ರೀತಿ ನಡೀತಿದೆ, ವೈಯಕ್ತಿಕ ವರ್ಷ ಯಾವ ರೀತಿ ಇದೆ, ಮುಂದಿನ ಟೈಮ್ ಯಾವ ಥರ ಇದೆ ನೋಡಿಕೊಂಡು, ಮತ್ತು ಯಾವ ನಂಬರ್ಸ್ ನಿಮಗೆ ಇಲ್ಲ ಅದನ್ನು ನೋಡಿಕೊಂಡು ನಂಬರ್ ಕೊಡೋಕೆ ಟ್ರೈ ಮಾಡ್ತೀವಿ. ಉದಾಹರಣೆಗೆ ಈಗ ಈ ಒಂದು ಡೇಟ್ ಆಫ್ ಬರ್ತಲ್ಲಿ ನಾಲ್ಕು ಒಂದಿದೆ, ಲಕ್ಕಿ ನಂಬರ್ ಒಂದಿರಬಹುದು, ಬಟ್ ಒಂದನ್ನು ಕೊಟ್ಟರೆ ಉಪಯೋಗ ಆಗಲ್ಲ, ಆಯಿತಾ. ಇದನ್ನು ನಾವು ಚೂಸ್ ಮಾಡ್ತೀವಿ ಮಾತಾಡಿಕೊಂಡು, ನಿಮ್ಗೆ ಏನು ಬೇಕು ಏನು ಬೇಡ, ಲೈಫ್ ಯಾವ ಥರ ನಡೀತಿದೆ ಮತ್ತು ಆಲ್ಮೋಸ್ಟ್ ಒಂದು ಗೊತ್ತಾಗಿರುತ್ತೆ. ಅದ್ರ ಮೇಲೆ ಏನು ಮಾಡ್ತೀವಿ, ಇದನ್ನು ನಾವು ಡಿಸ್ಕಸ್ ಮಾಡಿಕೊಂಡು, ಸೊ ಯಾರು ಅಪಾಯಿಂಟ್ಮೆಂಟೇ ತೊಗೊಂಡಿರ್ತೀರೋ ಅವ್ರಿಗೆ ಡಿಸ್ಕಸ್ ಮಾಡಿನೇ ನಾವು ಮಾತಾಡೋದು. ಇಲ್ಲ ಕೆಲವ್ರು ಏನು ಮಾಡ್ತೀರಿ ಅಂದರೆ ಫೀಸ್ ಪೇ ಮಾಡ್ತೀರಾ, ನಂಬರ್ ಕೊಡಿ ಅಂತ ಹೇಳ್ತೀರಾ. ಅವ್ರಿಗೂ ನಾನು ಅಡ್ವೈಸ್ ಮಾಡೋದೇನೆಂದರೆ ಅಟ್ಲೀಸ್ಟ್ ಹತ್ತು ನಿಮಿಷ ಕಾಲು ಗಂಟೆ ಮಾತಾಡಿ, ನಿಮ್ಮ ಅಮೌಂಟು ನಿಮ್ಮ ಒಂದು ಇದು, ನೀವು ಒಂದು ಸಲ ಮಾತಾಡಿ, ತಪ್ಪಲ್ಲ ಅದು, ಸರಿನಾ? ಮಾತಾಡಿ ಕೇಳ್ಕೊಳ್ಳಿ, ಸ್ಯಾಟಿಸ್ಫೈ ಆಯಿತು ಅಂದರೆ ಕಂಟಿನ್ಯೂ ಮಾಡಿ. ಫಸ್ಟ್ ಟೈಮಲ್ಲಿ ಏನು ಮಾಡ್ತೀನಿ, ನಿಮ್ಮ ನಂಬರ್ಸ್ ಏನಿದೆ ನಂಬರ್ ಪ್ರಿಡಿಕ್ಷನ್ ಕೊಟ್ಟಿರ್ತೀನಿ, ಮತ್ತು ಪ್ರಾಬ್ಲಮ್ಸ್ ಏನು ನಡೀತೆ ಅದನ್ನು ಕೊಟ್ಟಿರ್ತೀನಿ. ಅದು ಬಿಟ್ಟು ಬೇರೆ ಏನೋ ಸಮಸ್ಯೆಗಳು ನಡೀತಾರಲ್ಲ ಅಷ್ಟೇ, ಆಯಿತಾ. ನಂಬರ್ ಚೇಂಜ್ ಮಾಡ್ತೀರಾ, ಪರ್ಮನೆಂಟ್ ಇದು. ಒಂದು ಸಲ ಚೇಂಜ್ ಮಾಡಿದ್ರಿ ಅಂದರೆ ನಂಬರ್ ಪರಿಹಾರ ಸಿಕ್ತು ಅಂತ. ನೇಮಲ್ಲಿ ಏನಾದ್ರು ಸಜೆಷನ್ಸ್ ಬೇಕಿತ್ತು ಅಂತಂದರೆ ಅದನ್ನು ಸಪ್ರೇಟ್, ಅದು ಇದರದ್ದು mobile numerology ಪಾರ್ಟ್ ಅಲ್ಲ, ಅದು ಇದಕ್ಕೆ ಏನು ಪೇ ಮಾಡಿರ್ತೀರ ಇದ್ರದ್ದೆಲ್ಲ ಸಪ್ರೇಟ್. ಅದು ಅವಶ್ಯಕತೆ ಇದ್ದರೆ ಮಾತ್ರ ತಿಳಿಸ್ತೀನಿ. ಸುಮಾರು ಜನ ಆನ್ಲೈನ್ ನೋಡ್ಕೊಂಡು ಚೇಂಜ್ ಮಾಡಿರ್ತೀರ, ಮಿಸ್ಟೇಕ್ ಇದ್ದರೆ ಮಾತ್ರ ತಿಳಿಸ್ತೀನಿ, ಆಯಿತಾ. ಇಷ್ಟು ಕೆಲಸ ಬೀಳುತ್ತೆ. ಸೊ ಹಾಗಾಗಿ ನೀವೇನು ಕೇಳ್ತಾ ಇದ್ದೀರ ಡೀಟೇಲ್ಸಲ್ಲಿ, ಇಲ್ಲಿ ನಿಮ್ಮ ಜೀವನದಲ್ಲಿ ಆಗ್ತಿರೋ ಸಮಸ್ಯೆಗಳು ಮತ್ತು ಏನು ನಡೀತಿದೆ, ಜೀವನ ಕಷ್ಟ ಇದೆಯಾ ಕಷ್ಟ ಇಲ್ವಾ, ವ್ಯಕ್ತಿತ್ವ ಯಾವ ಥರ ಇರುತ್ತೆ, ಪ್ರತಿಯೊಂದು ಇಲ್ಲಿ ಗೊತ್ತಾಗಿರುತ್ತೆ. ಏನು ಕೆಲಸ ಮಾಡ್ಬೋದು, ಏನು ಇತ್ತ, ಯಾವ ಟೈಮ್ ಸರಿ ತಪ್ಪು, ಮುಂದಿನ ದಿನಗಳು ಯಾವ ಥರ ಇದೆ, ಹಿಂದಿನ ದಿನಗಳು ಯಾವ ಥರ ಇತ್ತು, ಹೆಂಗಿದ್ದೀರಾ, ನಿಮ್ಮ ಸ್ವಭಾವ ಏನು, ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಇದನ್ನು ನೋಡಿಕೊಂಡು ಕೆಳಗಡೆ ಇಲ್ಲಿದೆ ನೋಡಿ, ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತೀವಿ, ನಾಲ್ಕರಿಂದ ಐದು ಆಪ್ಷನ್ ಕೊಡ್ತೀವಿ. ಈ ಈ ನಂಬರ್ಗಳನ್ನ ನೀವು ಉಪಯೋಗಿಸ್ಬೋದು ಅಂತ. One seven three five one seven three five ಎರಡು ಸಲ ಬರೆದಿದ್ದೀವಿ, ಕನ್ಫ್ಯೂಸ್ ಆಗಬೇಡಿ. ಒನ್ ಸೆವೆನ್ ಒನ್ ಫೈವ್ ಬರೆಯೋಕ್ಕೆ ಹೋಗಿರೋದು. ಬಟ್ ಈ ಥರ ನಾಲ್ಕರಿಂದ ಐದು ಆಪ್ಷನ್ ಕೊಡ್ತೀವಿ. ಅಂದರೆ ಹತ್ತು ನಂಬರಲ್ಲಿ ಯಾವ ನಂಬರ್ ಇರಲೇಬೇಕು ಮತ್ತು ಬೇರೆ ನಂಬರ್ಸ್ಗಳಲ್ಲಿ ಯಾವ್ಯಾವ ನಂಬರ್ಸ್ಗಳನ್ನ ಅವಾಯ್ಡ್ ಮಾಡಬೇಕು ಎಲ್ಲನೂ ಕೂಡ ಕಳಿಸ್ಕೊಡ್ತೀವಿ ನಿಮಗೆ ವಾಟ್ಸಪ್ಪಲ್ಲಿ. ಸ್ಟೆಪ್ಸ್ ಹೇಳ್ಕೊಡ್ತೀವಿ. ಮತ್ತು ಒಂದು ದಿನ ಎರಡು ದಿನ ಆ್ಯಕ್ಸೆಸ್ ಕೊಟ್ಟಿರ್ತೀನಿ, ನಾವೇನು ಯೂಸ್ ಮಾಡ್ತೀವಲ್ಲ ಸಾಫ್ಟ್ವೇರ್, ಅದಕ್ಕೆ ನಿಮಗೂ ಕೂಡ ಆ್ಯಕ್ಸೆಸ್ ಕೊಟ್ಟಿರ್ತೀನಿ ಟೆಲಿಗ್ರಾಮ್ ಆ್ಯಪಲ್ಲಿ. ಒಂದಿನ ಕೋ ಕೋರ್ಸ್ ಕೂಡ ಆ್ಯಡ್ ಮಾಡಿರ್ತೀನಿ, ಸೊ ನೋಡ್ಕೊಂಡು ಕಲಿ, ಹೆಂಗಿರೋನು ಕೂಡ ಕಲೀರಿ. ಇಷ್ಟನ್ನ ಮಾಡಿ ರೆಡಿ ಮಾಡಿ ಕೊಟ್ಟಿರ್ತೀವಿ. ಯಾಕಂದರೆ ನಾಲೆಡ್ಜ್ ಶೇರ್ ಮಾಡಬೇಕಂದ್ರೆ ಸ್ಟಾರ್ಟ್ ಮಾಡಿದ್ದು. ಕನ್ಸಲ್ಟೇಷನ್ ಫೀಸ್ ಅಂತ ಮಾಡಿದಾಗ ಸ್ವಲ್ಪ ನಮಗೂ ಅದು ಇಂಜರಿ ಇರುತ್ತೆ. ನಾಲೆಡ್ಜ್ ಶೇರ್ ಮಾಡಬೇಕಂದ್ರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಬಟ್ ನಾಲೆಡ್ಜ್ ಗೊತ್ತಲ್ಲಿ ಸರ್ವಿಸ್ ಕೂಡ ಆಗಲಿ ಅಂತ ನಿಮ್ದೊಂದು ಕೆಲಸ ಮಾಡ್ಕೊಟ್ಬಿಟ್ಟು ಒಂದು ಅಮೌಂಟ್ ಚಾರ್ಜ್ ಮಾಡ್ತಾ ಇದ್ದೀವಿ. ಅದಕ್ಕೆ ಏನು ರಿಟರ್ನ್ ಕೊಡಬೇಕು ಅದು ಕೊಡ್ತಾ ಇದ್ದೀವಿ. ಏನು ಕೊಡ್ತಿದ್ದೀವಿ ನಮ್ಮದಿದ್ರು ಖುಷಿ ಇದೆ, ನಮಗೆ ಸಮಸ್ಯೆ ಇಲ್ಲ. ನಾವೇನು ಮಾಡ್ಬೇಕಂತ ನಾವು ಮಾಡ್ತಾ ಇದ್ದೀವಿ, ಖುಷಿ ಖುಷಿಯಾಗಿ ಮಾಡ್ತಿದ್ದೀವಿ. ಕೆಲಸ ಅಂತ ಬಂದಾಗ ಇಷ್ಟು ಕೆಲಸ ಬರುತ್ತೆ. ಸುಮ್ಮನೆ ಒಂದು ಮೊಬೈಲ್ ಟೋಟಲಿಂದ ಒಂದು ಇದರಿಂದ ಮಾಡೋಂಗಿಲ್ಲ. ಪ್ರತಿ ವ್ಯಕ್ತಿಯ ಸಮಸ್ಯೆಗಳು ಬೇರೆ, ಪ್ರತಿ ವ್ಯಕ್ತಿಯ ಹೆಸರು ಬೇರೆ, ಪ್ರತಿ ವ್ಯಕ್ತಿ ವ್ಯಕ್ತಿ ಹುಟ್ಟಿದ ಜಾಗ ಬೇರೆ, ಅವನ ಜೀವನ ಶೈಲಿ ಬೇರೆ, ಅವರ ಅಪ್ಪ ಅಮ್ಮ ಥರದ ಇರೋರು ಬೇರೆ, ರಿಲೇಟಿವ್ಸ್ಗಳು ಬೇರೆ. ಸೊ ಈ ಥರ ಕೆಲವು ಕಂಡೀಷನ್ಸ್ಗಳು ಇರ್ತವೆ. ಪ್ರತಿಯೊಂದನ್ನು ಕೂಡ ನೋಡಿಕೊಂಡು ನಾವು ನಂಬರ್ ಡಿಸೈನ್ ಮಾಡ್ತೀವಿ. ಸೊ ಹಾಗಾಗಿ ನಮಗಿದು ಜವಾಬ್ದಾರಿ ಕೆಲಸ, ತುಂಬ ಖುಷಿ ಖುಷಿಯಿಂದ ಮಾಡ್ತಾ ಇದ್ದೀವಿ. ಇಷ್ಟು ಕೆಲಸ ಬೀಳುತ್ತೆ, ಅದಕ್ಕೋಸ್ಕರ ಒಂದು ಅಮೌಂಟ್ ಫಿಕ್ಸ್ ಮಾಡಿರ್ತೀವಿ. ಅದಕ್ಕೆ ಏನು ರಿಟರ್ನ್ ಕೊಡಬೇಕು ನಾವು ರಿಟರ್ನ್ ಕೊಡ್ತಾ ಇದ್ದೀವಿ. ಬಟ್ ಏನಂದರೆ ನಂಬರ್ ಡಿಸೈನ್ ಮಾಡಬೇಕಾದ್ರೆ ಒಂದು ನಂಬಿಕೆಯಿಂದ ಬಂದಿರ್ತೀರ, ನಂಬಿಕೆಯ ತಕ್ಕಂಗೆ ಕೆಲಸ ಮಾಡೋ ಒಂದು ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ ಇಷ್ಟೇ. ಯಾಕಂದರೆ ಪ್ರಾಮಿಸ್ ಮಾಡಬಾರ್ದು, ಪ್ರಾಮಿಸ್ ಮಾಡೋದು ಈ ಸೂರ್ಯನ ಹಾಳು ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ಸೂರ್ಯನ ಗುಣನ. ಆದರೆ ನಾವು ಒಂದು ಪ್ರಯತ್ನ ಮಾಡ್ತಾ ಇರೋದೇನೆಂದರೆ ಒಂದು ಹೆಲ್ತಿ ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು, ಪ್ರಾಬ್ಲಮ್ಸ್ ಇಲ್ದಿರೋಂಥ ಒಂದು ಕಮ್ಯುನಿಟಿ ಬಿಲ್ಡ್ ಆಗಬೇಕು, ನಮಗೆ ಹೆಲ್ಪ್ ಮಾಡಿದಂಥ ವಿದ್ಯೆ ಇನ್ನೊಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಕಲ್ಸೋಕ್ಕೂ ಟ್ರೈ ಮಾಡ್ತಿದ್ದೀವಿ, ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೂ ಟ್ರೈ ಮಾಡ್ತಾ ಇದ್ದೀವಿ. ಏನು ನೀವು ರೀಚ್ ಆಗಿದ್ದೀರಾ, ನಿಮ್ಗೆ ಇಷ್ಟು ಒಂದು ನಮ್ಮ ಕಡೆಯಿಂದ ಇಷ್ಟು ಕೊಟ್ಟಿರ್ತೀವಿ. ಪ್ರಾಬ್ಲಮ್ ಏನಂದರೆ ಕಮಿಟ್ಮೆಂಟ್, ಟೈಮಿಂಗ್ಸ್ ನನಗೆ ಇರೋದಿಲ್ಲ, ಟೈಮಿಂಗ್ಸ್ ಪ್ರಾಬ್ಲಮ್ಸ್ ಇದೆ. ಸೊ ಹಾಗಾಗಿ ನೀವು ಏನು ಟೈಮ್ ತೊಗೋದ್ರೆ ಆ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಮಿಕ್ಕಿದೆಲ್ಲ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಏನು ಆಫೀಸ್ ನಂಬರ್ ಅಂತ ಕೊಟ್ಟಿದ್ದೀನಿ, ಅದ್ರ ನಂಬರಿಂದ ಮಾತ್ರ ನಾವು ಕಾಲ್ ಮಾಡೋದು. ನಮ್ಮ ಯಾರೇ ಒಂದು ಕೊಲೀಗ್ಸ್ ಆದರೂ ಕೂಡ, ನನ್ನ ಜೊತೆಲಿ ಯಾರು ಕೆಲಸ ಮಾಡ್ತಾರೆ, ಜೊತೆಲಿ ಯಾರಿದ್ದಾರೆ ಎಲ್ಲರೂ ಕೂಡ ಅದೇ ನಂಬರಿಂದನೇ ಕಾಲ್ ಮಾಡೋದು. ಸೊ ನಿಮ್ಮ ಏನೇ ಅವಶ್ಯಕತೆ ಅಂದರೂ ಹೆಲ್ಪ್ ಲೈನ್ ಥರ ಇದನ್ನು ಯೂಸ್ ಮಾಡ್ಕೊಳ್ಳಿ ನಂಬರ್ನ. ನಿಮಗೆ ಅವಶ್ಯಕತೆ ಇದ್ದಾಗ ಪ್ರಾಬ್ಲಮ್ಸ್ ಏನಾದ್ರು ಇತ್ತು, ಒಳ್ಳೆ ಕೆಲಸ ಏನಾದ್ರು ಮಾಡೋಕ್ಕೆ ಹೋಗ್ತಿದ್ದೀರಾ, ಪ್ರತಿಯೊಂದು ತಿಳ್ಕೊಂಡು ಮಾಡೋಂಗಿತ್ತು ಅಂದರೆ ಅದಕ್ಕೆ ಈ ನಂಬರ್ನ ಉಪಯೋಗಿಸ್ಕೊಳ್ಳಿ, ನಮ್ಮ ಕಡೆ ಸಮಸ್ಯೆ ಇಲ್ಲ. ಏನಾದ್ರು ಅವಶ್ಯಕತೆ ಇತ್ತು ಅಂತಂದರೆ ಸ್ವಲ್ಪ ಇದು ಮಾಡ್ಕೊಳ್ಳಿ. ಯಾಕಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆರು ಜನ ಏಳು ಜನ ಫೋನ್ ರಿಸೀವ್ ಮಾಡಿದ್ರು ಫೋನ್ ಕಂಟಿನ್ಯೂಸ್ ಬರ್ತಾ ಇರುತ್ತೆ, ಆ ಥರ ಸ್ವಲ್ಪ ಬ್ಯುಸಿ ಇರ್ತೀವಿ. ಅರ್ಥ ಮಾಡ್ಕೊಳ್ಳಿ, ಕಾಲ್ಸ್ ಯಾರು ಅವಾಯ್ಡ್ ಮಾಡೋಕ್ಕೆ ಹೋಗಲ್ಲ. ಬ್ಯುಸಿ ಇರೋದ್ರಿಂದ ಫೋನ್ ಎತ್ತಲ್ಲ ಅಷ್ಟೇ, ಯಾರ್ದು ಬ್ಲಾಕ್ ಮಾಡಬೇಕು ಮಾತಾಡಬೇಕಾರಂತಿಲ್ಲ. ಓವರಾಲ್ ಬಂದು ಇಷ್ಟು ಕೆಲಸ ಬೀಳುತ್ತೆ. ಸೊ ಇದರಲ್ಲಿ ಸುಮಾರು ಕೆಲಸಗಳು ನಿಮಗೆ ನೋಡಿ ಈ ಥರ ಕಾಣಿಸ್ತಾರಂಥದ್ದು ಎಲ್ಲಾನು ನಂಬರ್ಸ್ಗಳು ನೋಡಿ, ಯಾವ ಸಂಖ್ಯೆ ನೋಡಿ, ಒಂದು ಇಲ್ಲಿ ಸಂಖ್ಯೆಗಳೇ ಇಲ್ಲ, ಎಷ್ಟೊಂದು ನಂಬರ್ಸ್ಗಳಿಲ್ಲ ಆಯಿತಾ.
ಈ ನಂಬರ್ಸ್ ಏನು ಬರಬೇಕು, ನಂಬರ್ಸ್ಗಳೇ ಇಲ್ಲ ಇಲ್ಲಿ. ಇದನ್ನು ಯಾವ ರೀತಿ ನಾವು ಮೊಬೈಲಿಗೆ ತರ್ಬೋದು ಅಂತೇಳಿ ಟ್ರೈ ಮಾಡಿದ್ದೀವಿ. ಇದು ನಮಗೆ ಗೊತ್ತಿರುತ್ತೆ, ನಾವು ಕಲ್ತಿದ್ದೀವಿ, ಮುಂದೆ ಕಲಿಸ್ತಾ ಕೂಡ ಹೋಗ್ತೀವಿ, ಎಲ್ಲರೂ ಯಾರಿಗೆ ಇಂಟ್ರೆಸ್ಟ್ ಇದ್ದವರು ಕಲಿಸ್ತಾ ಹೋಗ್ತೀವಿ. ಸೊ ನಾವು ಈ ರೀತಿ ಏನೋ ಒಂದು ಪ್ರಯತ್ನ ಮಾಡಿ ಒಂದು ಕರೆಕ್ಟಾಗಿ ಯಾವ ನಂಬರ್ಸ್ ಎಲ್ಲಿರಬೇಕು ಅಂತ ಒಂದು ಟ್ರೈ ಮಾಡಿ ಕೂರಿಸಿರ್ತೀವಿ. ಆ ನಂಬರ್ಸ್ನ ನೀವು ಉಪಯೋಗಿಸಿ. ಇದಿಷ್ಟು ಬಂದು ಕನ್ಸಲ್ಟೇಷನ್ ಒಂದು ಪ್ರೊಸೀಜರ್ ಎಲ್ಲನೂ ಹೇಳ್ತೀವಿ ಆಯಿತಾ, ಎ ಟು ಝೆಡ್. ಬರೀ ಮೊಬೈಲ್ ನಂಬರ್ ಮಾತ್ರ ಅಲ್ಲ, ಎ ಟು ಝೆಡ್ ನೀವು ಏನು ಕೇಳ್ತೀರಾ ಪ್ರತಿಯೊಂದಕ್ಕೂ ಹಾಫ್ ಆನ್ ಅವರ್ ಟೈಮ್ ಇರುತ್ತೆ. ಏನು ಕ್ವಶನ್ಸ್ ಬೇಕು ಎಲ್ಲನೂ ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ಮುಂದೆ ಏನಾದ್ರು ಉಪಯೋಗ ಆಗುತ್ತೆ ಅಂದರೆ ಕಲೀರಿ, ಇಲ್ಲ ಕಲಿ ಕಲ್ತ್ಕೊಳ್ಳಿ, ಇದು ಕಲಿಸಿ, ನಾಲೆಡ್ಜ್ ಶೇರ್ ಮಾಡಿ. ಇಲ್ಲ ನಿಮ್ಗೆ ಏನಾದ್ರು ಅವಶ್ಯಕತೆ ಏನಂದರೆ ಕನ್ಸಲ್ಟೇಷನ್ ಥ್ರೂ, Appointment ಥ್ರೂ ನಿಮ್ಗೇನು ಸಹ ಅವಶ್ಯಕತೆ ಇತ್ತು ಅದನ್ನು ಸಹಾಯ ತಗೊಳ್ಳಿ. Thank you.